A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಬೀದರ್ ಜಿಲ್ಲೆಯ ಬಸವ ಕಲ್ಯಾಣದ ನೇಕಾರರಿಗೆ ನಿರಂತರವಾಗಿ ಕಚ್ಚಾ ನೂಲು ಪೂರೈಸುವಂತೆ ಜವಳಿ ಸಚಿವರಾದಂತಹ ಶಿವಾನಂದ್ ಪಾಟೀಲ್ ಇಲಾಖೆಯ ಅಧಿಕಾರಿಗಳಿಗೆ ತಾಕೀತನ್ನ ಮಾಡಿದರು. ಭಾನುವಾರ ವಿಜಯಪುರ ನಗರಕ್ಕೆ ಆಗಮಿಸಿ ಸಚಿವರಾದ ಶಿವಾನಂದ್ ಪಾಟೀಲ್ ಅವರನ್ನ ಗೃಹ ಕಚೇರಿಯಲ್ಲಿ ಭೇಟಿ ಮಾಡಿದ ಬೀದರ್ ಜಿಲ್ಲೆಯ ಬಸವ ಕಲ್ಯಾಣ ನಗರಸಭೆ ಅಧ್ಯಕ್ಷರು ಆದಂತಹ ಎಂಡಿ ಸಗಿರೋದ್ದೀನ್ ನೇತೃತ್ವದ ನಿಯೋಗ ಸಲ್ಲಿಸಿದ ಮನವಿ ಸ್ವೀಕರಿಸಿ ಇಲಾಖೆಯ ಅಧಿಕಾರಿಗಳಿಗೆ ಸೂಕ್ತ ನಿರ್ದೇಶನವನ್ನ ನೀಡಿದರು. ಕಳೆದ ಎರಡು ತಿಂಗಳಿನಿಂದ ಬಸವ ಕಲ್ಯಾಣ ನೇಕಾರರಿಗೆ ಕಚ್ಚಾ ನೂಲು ಪೂರೈಕೆಯಾಗಿಲ್ಲ. ನೇಕಾರರಿಗೆ ನೇಟ್ ಸೆಡ್ ನಿರ್ಮಿಸಬೇಕು ಹಾಗೂ ನೇಕಾರ ಸಮುದಾಯ ಭವನ ನಿರ್ಮಿಸಬೇಕು ಎಂದು ನೇಕಾರರ ನಿಯೋಗ ಸಚಿವರಿಗೆ ಮನವಿಯನ್ನ ಸಲ್ಲಿಸಿತು. ನಂತರ ಮನವಿಯನ್ನ ಆಲಿಸಿ ಸ್ಥಳದಿಂದಲೇ ಜವಳಿ ಇಲಾಖೆಯ ಆಯುಕ್ತೆ ಜ್ಯೋತಿ ಅವರಿಗೆ ದೂರವಾಣಿ ಮೂಲಕ ನಿರ್ದೇಶನ ನೀಡಿದ ಸಚಿವರು, ನೇಕಾರರಿಗೆ ಸಮಸ್ಯೆಯನ್ನ ಮಾಡದೆ ನಿರಂತರವಾಗಿ ಹಾಗೂ ಆದ್ಯತೆಯ ಮೇರೆಗೆ ಕಚ್ಚಾ ನೂಲು ಪೂರೈಸುವಂತೆ ಸೂಚಿಸಿದರು. ಇದಲ್ಲದೆ ಬೀದರ್ ಜಿಲ್ಲೆಯ ಕಚೇರಿಗೆ ಯಾದಗಿರಿ ಜಿಲ್ಲೆಯ ಅಧಿಕಾರಿಗೆ ಪ್ರಭಾರವನ್ನ ನೀಡಿದ್ದು, ದೂರದ ಬೀದರ್ ಜಿಲ್ಲೆಗೆ ಹೋಗಿ ಆಡಳಿತ ನಡೆಸಲು ಸಮಸ್ಯೆಯಾಗಲಿದೆ. ಹೀಗಾಗಿ ನೇಕಾರರ ಹಿತದೃಷ್ಟಿಯಿಂದ ಕಲಬುರಗಿ ಜಿಲ್ಲೆಯ ಅಧಿಕಾರಿಗೆ ಪ್ರಭಾರ ವಹಿಸುವಂತೆ ಸೂಚಿಸಿದರು. ಇದಲ್ಲದೆ ನೇಕಾರರ ನಿಯೋಗ ಸಲ್ಲಿಸಿರುವ ಇತರೆ ಬೇಡಿಕೆಗಳನ್ನು ಸಕಾರಾತ್ಮಕ ರೀತಿಯಿಂದ ಪರಿಗಣಿಸುವ ಭರವಸೆಯನ್ನ ಕೂಡ ನೀಡಿದರು. ಬಸವ ಕಲ್ಯಾಣ ನೇಕಾರರ ನಿಯೋಗದಲ್ಲಿ ನಗರಸಭೆ ಸದಸ್ಯ ಮುಸಾಮಿಯಾ, ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿ ಸಮಿತಿ ಉಪಾಧ್ಯಕ್ಷ ಕುತುಬುದ್ದೀನ್, ಸಾಮಾಜಿಕ ಕಾರ್ಯಕರ್ತ ಕರೀಂ ಸಾಬ್ ಸೇರಿದಂತೆ ಇತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.